ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, Karka Rashi ಯವರಿಗೆ ವಿಪರೀತವಾದಂಥ ಚಂಚಲ ಮನಸ್ಸು ಮತ್ತು ಜಾಗೃತಿಯಾಗಿರುವಂಥ ದೃಷ್ಟಿ, ಇದು ವಿಶೇಷವಾದಂಥ ಸ್ವಭಾವ. ಇವತ್ತಿನ ದಿವಸ ನಾವು ಈಗ Karkataka Rashi ಯವರ ಗುಣಸ್ವಭಾವಗಳು ಯಾವ ರೀತಿಯಾಗಿರುತ್ತೆ, ಅವರಲ್ಲಿರುವಂಥ ಈ ವೀಕ್ನೆಸ್ ಯಾವ ರೀತಿ ಇದೆ, ಅದನ್ನು ಯಾವ ರೀತಿಯಾಗಿ ಸರಿಪಡಿಸ್ಕೊಳ್ಬೇಕು, ಯಾವ ರೀತಿಯ ಉದ್ಯೋಗಾದಿಗಳನ್ನು ಮಾಡಿದ್ರೆ ಅವರಿಗೆ ಚೆನ್ನಾಗಿರುತ್ತೆ, ಸಾಮಾನ್ಯವಾಗಿ Karkataka Rashi ಯವರು ಯಾವ ರೀತಿಯಾಗಿ ನಮಗೆ ನೋಡಲಿಕ್ಕೆ ಸಿಗ್ತಾರೆ ಅಂತ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಹಾರ್ದಿಕವಾದಂತಹ ಸ್ವಾಗತ ನಮ್ಮ ಚಾನಲ್ಗೆ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲ್ಗೆ ಹೊಸದಾಗಿದ್ದರೆ ಅಥವಾ ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಜೊತೆ ಇರುವಂಥವರೊಂದಿಗೆ ಶೇರ್ ಕೂಡ ಮಾಡ್ಕೊಳ್ಳಿ, ಎಲ್ರಿಗೂ ಈ ವಿಷಯ ಗೊತ್ತಾಗಲಿ. ನೋಡಿ, ಇವತ್ತಿನ ದಿವಸ ನಾವು Karkataka Rashi ಯವರ ಗುಣಸ್ವಭಾವಗಳನ್ನು ನೋಡ್ತಾ ಇದ್ದೇವೆ. ನಾನು ಮೊದಲೇ ಹೇಳಿದೆ, ಈಗ ಬೃಹಜ್ಜಾತಕದಲ್ಲಿ ಸ್ತೋತ್ರ ಶ್ಲೋಕವನ್ನು ಹೇಳ್ತಾರೆ, ಅವಕ್ಕದ್ರುತಗಃ ಸಮನ್ನತಕಟಿಃ ಸ್ತ್ರೀ ನಿರ್ಜಿತಃ ಸತ್ಸು ಹೃದೈವಜಃ ಪ್ರಚುರಾಲಯ ಕ್ಷಯಧನೈಃ ಸಂಯುಜ್ಯತೆ ಚಂದ್ರವತ. ಇನ್ನೂ ಶ್ಲೋಕ ಇದೆ, ಒಂದು ಶ್ಲೋಕವನ್ನು ಮಾತ್ರ ನಾನು ಹೇಳಿದ್ದೇನೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಮೊದಲನೆಯದಾಗಿ ವಿಪರೀತವಾದಂಥ ಚಂಚಲವಾದಂಥ ಮನಸ್ಸನ್ನುಳ್ಳವರು Karka Rashi ಯವರು. ಮನಸ್ಸು ಬಹಳ ಚಂಚಲವಾಗಿರುತ್ತೆ. ಆಮೇಲೆ ದ್ವಂದ್ವ ರಾಶಿ ಅಂತ ನಾವು ಹೇಳ್ತೇವೆ ಇದಕ್ಕೆ. ಯಾವುದನ್ನು ಮಾಡಲಿ ಯಾವುದನ್ನು ಬಿಡಲಿ, ಪ್ರತಿಯೊಂದರಲ್ಲೂ ಅವರಿಗೆ ದ್ವಂದ್ವ ಮನಸ್ಥಿತಿ ಯಾವಾಗಲೂ ಕಾಡ್ತಾ ಇರುತ್ತೆ. ಇದನ್ನು ಮಾಡಬೇಕಾ ಇದನ್ನು ಮಾಡಬೇಕಾ, ಚಾಯ್ಸ್ ಬಹಳ ಇರುತ್ತೆ ಅವರಿಗೆ. ಸೊ ಯಾವಾಗಲೂ ಈ ಗೊಂದಲದಲ್ಲಿ ಇರ್ತಾರೆ. ಆಮೇಲೆ ಕೂಡ ಮನಸ್ಸಿನಲ್ಲಿ ಬಹಳ ಚಿಂತೆಯನ್ನು ಮಾಡ್ತಾರೆ, ನಾನು ಇದನ್ನು ಮಾಡಬಾರ್ದಾಗಿತ್ತು, ಇದನ್ನು ಮಾಡಿದೆ, ಇದನ್ನು ಮಾಡಬಾರ್ದಾಗಿತ್ತು, ಇದನ್ನು ಮಾಡಿದೆ ಅಂತ ಹೇಳಿ. ಸೊ ಈ ಮನಸ್ಸನ್ನು ನೀವು ಅಭ್ಯಾಸ ಬಲದಿಂದ ಕಂಟ್ರೋಲ್ ಮಾಡ್ಕೊಳ್ಳತಕ್ಕದ್ದು, ಇದು ನಿಮಗೆ ಒಂದೊಂದು ಪ್ರಸಂಗದಲ್ಲಿ ತುಂಬ ಹಾನಿಯನ್ನು ಉಂಟು ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ಇದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ. ಆದರೆ ನೋಡಿ, ಹೇಳ್ತಾರೆ, ಜಾಗ್ರತೆಯಾದಂತಹ ದೃಷ್ಟಿಯುಳ್ಳವರು ಅಜಾಗರೂಕರಾಗಿರೋದಿಲ್ಲ. Karkataka Rashi ಯವರು ಎಲ್ಲ ವಿಷಯದಲ್ಲೂ ಮುಂಜಾಗ್ರತೆಯನ್ನು ತೆಗೆದುಕೊಳ್ಳುವವರು ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ಒಳ್ಳೆಯ ಸ್ನೇಹಿತರು ಕೂಡ. ಬಹಳ ಕಡಿಮೆ ವಿರಳವಾದಂಥ ಸ್ನೇಹಿತರು ಇವರಿಗಿರ್ತಾರೆ, ಆದರೆ ತುಂಬ ಒಳ್ಳೆಯ ಸ್ನೇಹಿತರು ಇರ್ತಾರೆ ಅಂತ Karka Rashi ಯವರಿಗೆ ಹೇಳ್ತಾರೆ. ಇನ್ನು ಶರೀರದ ವಿಷಯದಲ್ಲೂ ಬಂದಾಗಲೂ ಕೂಡ ಶರೀರವೂ ಕೂಡ ಚಂದ್ರನಂತೆ ಒಳ್ಳೆಯ ಪ್ರಕಾಶಮಾನವಾದಂಥ ಶರೀರವನ್ನು ಹೊಂದಿರ್ತಾರೆ. ಅಂದರೆ ಸುಂದರವಾದಂಥ ಶರೀರವನ್ನೇ ಖಂಡಿತವಾಗಿಯೂ ಹೊಳ್ಳಿರ್ತಾರೆ. ಸ್ವಲ್ಪ ಅವರ ಹೈಟ್ ವಿಷಯದಲ್ಲಿ ಬಂದಾಗ ಸ್ವಲ್ಪ ಮಟ್ಟಿಗೆ ಹೈಟ್ ಕಡಿಮೆ ಇರಬಹುದು. ವಿಶೇಷವಾಗಿ Karkataka ರಾಶಿಯವರಿಗೆ ವಾಸ್ತು ಒಂದು ಅವರಿಗೆ ಯೋಗ ತುಂಬ ಚೆನ್ನಾಗಿರುತ್ತೆ. ಅನೇಕ ಪ್ರಕಾರದ ಮನೆಗಳನ್ನು ಇವರು ಹೊಂದಿರ್ತಾರೆ. ಇವತ್ತು ಬಾಡಿಗೆ ಮನೆ ಇರ್ಬೋದು ಅಥವಾ ಸ್ವಂತ ಮನೆಯೇ ಇರಬಹುದು. ವಾಸ್ತು ಯೋಗ ಬಹಳ ಚೆನ್ನಾಗಿರುತ್ತೆ ಇವರಿಗೆ. ಮನೆ ಬಹಳ ಒಳ್ಳೆಯದಾಗಿ ಎಲ್ಲೇ ಹೋದರೂ ಕೂಡ ಇವರಿಗೆ ತುಂಬ ಒಳ್ಳೆಯ ಮನೆ ಖಂಡಿತವಾಗಿಯೂ ಸಿಗುತ್ತೆ. ಆದರೆ ಒಂದು ವಿಶಿಷ್ಟವಾದಂಥ ಗುಣ ಅಂತಂದರೆ ಇವರನ್ನು ಬಹಳ ಈಸಿಯಾಗಿ ಹ್ಯಾಂಡಲ್ ಮಾಡ್ಕೊಳ್ಬಹುದು ಅಂತ, ಬೇರೆ ಯಾರೇ ಆಗಲಿ. ಅಂದರೆ ಇವರನ್ನು ಮಾತಿನಿಂದ ಮರಳು ಮಾಡಲಿಕ್ಕೆ ಬಹಳ ಸಾಧ್ಯತೆ ಇದೆ. ಸ್ವಲ್ಪ ಏನಾದರೂ ಈ ಕರುಣೆಯಿಂದ ಮಾತಾಡಿಬಿಟ್ರೆ ಸಾಕು, Karkataka ರಾಶಿಯವರು ಕರಗಿ ಹೋಗ್ಬಿಡ್ತಾರಂತ. ಅದು ಎಷ್ಟೋ ಸಾರಿ ಇವರಿಗೆ ಅಪಾಯವನ್ನು ಕೂಡ ಉಂಟು ಮಾಡುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ, ಜಾಗ್ರತೆ ಖಂಡಿತವಾಗಿಯೂ ವಹಿಸಿ. ಮತ್ತೆ ನೋಡಿ, ಇವರಿಗೆ ಧನ ಕ್ಷಯ ಮತ್ತು ವೃದ್ಧಿಯಾಗುವಂಥ ಯೋಗ ಇರುತ್ತೆ. ಅಂದರೆ ಚಂದ್ರ ಯಾವ ತರಹ ಇರ್ತಾನೋ ಅದೇ ರೀತಿಯಾಗಿ ಧನದ ಒಂದು ಪ್ರಮಾಣ ಅಂತಂದರೆ, ಒಂದೊಂದು ಸಾರಿ ಇವ್ರ ಹತ್ರ ಹಣ ಹೇಗಿರುತ್ತೆ ಅಂತ ಕೇಳಿದ್ರೆ ತುಂಬಾ ಹಣ ಜಾಸ್ತಿ ಆಗಿರುತ್ತೆ, ಒಂದೊಂದು ಸಾರಿ ಒಟ್ಟು ಇರೋದಿಲ್ಲ. ಅಂದರೆ ಹಣದ ಒಂದು ಪ್ರವಾಹ ಅಂತ ಹೇಳಿ ನಾವು ಹೇಳ್ತೀವಲ್ಲ, ಅದು ಯಾವ ರೀತಿಯಾಗಿರುತ್ತೆ, ಒಂದೊಂದು ಸಾರಿ ತುಂಬ ಜಾಸ್ತಿ ಆಗುತ್ತೆ, ಒಂದೊಂದು ಸಾರಿ ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ಈ ತರಹದ ಒಂದು ಧನದ ಯೋಗ ಇವ್ರ ಜೊತೆ ಯಾವಾಗಲೂ ಜೀವನ ಪೂರ್ತಿ ಇದೇ ರೀತಿಯಾಗಿ ಇರುತ್ತೆ. ಸೊ ಇವರು ಕೃಷಿಯನ್ನು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಕೃಷಿ ಕೂಡ ಬಹಳ ಒಳ್ಳೆಯ ವ್ಯವಸಾಯ ಇವರಿಗೆ, ಅದರಲ್ಲಿ ಬಹಳ ಯಶಸ್ಸು ಖಂಡಿತವಾಗಿಯೂ ಸಿಗುತ್ತೆ. ನೀರಿಗೆ ಸಂಬಂಧಪಟ್ಟಂತಹ ವ್ಯವಸಾಯಗಳನ್ನು ಕೂಡ Karkataka ರಾಶಿಯವರು ಮಾಡಿದ್ದಾದರೆ ಅದರಲ್ಲೂ ಕೂಡ ಇವರಿಗೆ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತೆ. ಸ್ತ್ರೀ ನಿರ್ಜಿತ ಅಂತ ಹೇಳಿದ್ದಾರೆ. ಅಂತಂದರೆ ಸ್ವಲ್ಪ ಸ್ತ್ರೀಯರಿಂದ ದೂರ ಇರುವಂಥ ಮನೋಭಾವ, ದೈವಜ್ಞ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಆಸಕ್ತಿ ಅಥವಾ ಜ್ಯೋತಿಷ್ಯರಾಗಿಯೂ ಕೂಡ ವೃತ್ತಿಯನ್ನು.